ಪ್ರಾಚೀನ ರಾಜ್ಯವೊಂದರಲ್ಲಿ ಸೂರ್ಯನಗರ ಎಂಬ ರಾಜಧಾನಿ, ಅದನ್ನು ಆಳುತ್ತಿದ್ದನು ಬಲಶಾಲಿ ಆದರೆ ಮನದಲ್ಲಿ ಉದಾರತೆಯಿದ್ದ ರಾಜಕುಮಾರ ವೀರನಾಥ. ಅವನು ರಾಜಧಾನಿಯ ಪ್ರತಿಯೊಬ್ಬ ಪ್ರಜೆಯ ಮೇಲೂ ಪ್ರೀತಿಯಿಟ್ಟಿದ್ದ. ಮಾಧವಿ ಕೇವಲ ಸುಂದರಿಯಾಗಿರಲಿಲ್ಲ, ಅವಳ ಕಲೆಯೂ ಜೀವಂತವಾಗಿತ್ತು. ಅವಳ ಹಾಡುಗಳು ರಾಜಮಹಳದ ಸುತ್ತಲೂ ಪ್ರೀತಿ ತುಂಬಿಸುತ್ತಿದ್ದವು. ರಾಜ್ಕುಮಾರನಿಗೆ ಆಕೆಯ ಪ್ರೀತಿ ಬಹಳ ಶುದ್ಧವೆನಿಸಿತು. ಆದರೆ ರಾಜಮನೆತನದ ಕಾನೂನುಗಳು ಸಾಮಾನ್ಯ ಹುಡುಗಿಯನ್ನು ರಾಜಮನೆತನದ ಭಾಗವನ್ನಾಗಿಸಬಹುದೆಂಬುದನ್ನು ತಿರಸ್ಕರಿಸುತ್ತವೆ. ರಾಜ್ಕುಮಾರ ಈ ಕಾನೂನುಗಳ ವಿರುದ್ಧ ಹೋರಾಡಲು ನಿರ್ಧರಿಸಿದನು. ಆದರೆ ಸಚಿವರು, ಸೈನಿಕರು ಮತ್ತು ಕುಟಿಲ ರಾಜಪುರೋಹಿತರು ಇದನ್ನು ಒಪ್ಪಲಿಲ್ಲ. ರಾಜ್ಕುಮಾರನನ್ನು ರಾಜ್ಯದ ಗೌರವ ಮತ್ತು ಧರ್ಮವನ್ನು ಉಳಿಸಬೇಕೆಂದು ಒತ್ತಾಯಿಸಿದರು. ಅಷ್ಟರಲ್ಲಿ ರಾಜ್ಕುಮಾರನಿಗೆ ತಾನೇ ಆಕೆಯನ್ನು ಅಗಲಬೇಕಾಗುವುದು ಸ್ಪಷ್ಟವಾಯಿತು. ಮಾಧವಿಗೆ ಇದನ್ನು ಅರಿತುಕೊಳ್ಳಲು ನಾನು ಸಮರ್ಥನಲ್ಲ, ನಿನ್ನಿಲ್ಲದೆ ನಾನು ಜೀವಿಸುವೆನು ಎಂದು ರಾಜ್ಕುಮಾರ ಆಕೆಯ ಮುಂದೆಯೇ ಶಪಥ ಮಾಡಿದ್ದ. ಆದರೆ ರಾಜ್ಕುಮಾರನು ತನ್ನ ಪ್ರಜೆಗಳ ಹಿತವನ್ನು ಮೆಚ್ಚಿದವನು ತನ್ನ ಪ್ರೀತಿಯ ತ್ಯಾಗ ಮಾಡಬೇಕೆಂದು ತೀರ್ಮಾನಿಸಿದನು. ಕಳೆದ ದಿನದ ಮಳೆಗಾಲದ ರಾತ್ರಿ ಮಾಧವಿ ತನ್ನ ಪ್ರೀತಿಯನ್ನು ಕಳೆದುಕೊಳ್ಳುವುದನ್ನು ತಡೆಯಲಾಗದೆ ರಾಜಮನೆತನವನ್ನು ಬಿಟ್ಟು ಸರೋವರದ ದಡದಲ್ಲಿ ಅವಳ ಜೀವ ತ್ಯಜಿಸಿತು. ಈ ಸುದ್ದಿ ಕೇಳಿದ ರಾಜ್ಕುಮಾರ ತನ್ನ ಪ್ರೇಮಿಯನ್ನು ಕಳೆದುಕೊಂಡ ನೋವಿನಲ್ಲಿ ರಾಜ್ಯದ ಮುಂದೆಯೇ ರಾಜಕೀಯ ಸಾಮರ್ಥ್ಯವನ್ನು ತ್ಯಜಿಸಿ ಅವಳ ಸಮಾಧಿಯ ಸಮೀಪ ತನ್ನ ಕೊನೆಯ ಉಸಿರೆಳೆದ. ರಾಜ್ಯದಲ್ಲೆಲ್ಲ ಈ ಪ್ರೇಮಕಥೆಯ ದುಗುಡ ಹರಡಿತು. ಶಾಶ್ವತ ಪ್ರೇಮಕ್ಕೆ ಇದೊಂದು ಅಳಿಯದ ಸ್ಮಾರಕವಾಯಿತು. ಅವರ ಪ್ರೀತಿ ಒಂದಾಗುವ ಕ್ಷಣವಿಲ್ಲದಿದ್ದರೂ ಅವರು ತಮ್ಮ ಪ್ರೇಮದ ಪರಾಕಾಷ್ಠೆಯಲ್ಲಿ ಅನಂತತೆಯೊಂದಿಗೆ ಲೀನವಾದರು.